ಧಿಕ್ಕಾರ, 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 ಧಿಕ್ಕಾರ! ಅಯ್ಯಯ್ಯೋ, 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 ಅಯ್ಯಯ್ಯೋ! ಧಿಕ್ಕಾರ, ಧಿಕ್ಕಾರ! ದುಡ್ಡಿಲ್ಲಪ್ಪ, ದುಡ್ಡಿಲ್ಲ, ದುಡ್ಡಿಲ್ಲಪ್ಪ, ದುಡ್ಡಿಲ್ಲ! ಸಿದ್ದರಾಮಯ್ಯಗೆ, ಸರ್ಕಾರಕ್ಕೆ ದುಡ್ಡಿಲ್ಲ, ದುಡ್ಡಿಲ್ಲಪ್ಪ, ದುಡ್ಡಿಲ್ಲ, ಸರ್ಕಾರಕ್ಕೆ ದುಡ್ಡಿಲ್ಲ! ಅಯ್ಯಯ್ಯೋ, ಅಯ್ಯಯ್ಯೋ!
ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂತ ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರು, ಹೆಣ್ಣು ಮಕ್ಕಳು, ಕೂಲಿ ಕಾರ್ಮಿಕ ವರ್ಗಕ್ಕೆ ಇವತ್ತು ಅವರ ಜೀವನದ ಮೇಲೆ ಒಂದು ಬಂಡೆಯನ್ನು ಎಳೆಯುವಂಥ ಕೆಲಸವನ್ನ ಮಾಡಿದೆ. ಯಾವ ಗ್ಯಾರಂಟಿ ಯೋಜನೆಗಳನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂಥ ಸರ್ಕಾರ ಇವತ್ತು ಸರ್ಕಾರವನ್ನು ನಡೆಸಕ್ಕೆ ಆಗದೇ ಇರುವಂಥ ದುಸ್ಥಿತಿಗೆ ತಲುಪಿ ಅವರ ಅಸಹಾಯಕತೆಯಿಂದ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಒಂದೇ ಬಾರಿಗೆ 3ರಿಂದ 3.5 ರೂಪಾಯಿವರೆಗೂ ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಏನು ಸಮಾಜವಾದಿ ತತ್ವ ಸಿದ್ಧಾಂತದ ಬಗ್ಗೆ ಮಾತನಾಡುವಂಥ ಸಿದ್ದರಾಮಯ್ಯನವರು ಹಿಂದೆ ಇದೇ ಸಂದರ್ಭದಲ್ಲಿ ಹೇಳಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದರೆ ಇದು ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಅಲ್ಲ, ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಇದ್ರ ಮುಖಾಂತರ ಏರಿಕೆ ಆಗುತ್ತೆ. ರೈತರು ಬಳಸುವಂಥ ಅವು ಜನರೇಟರ್ಗಳಿರ್ಬೋದು ಅಥವಾ ರೈತರು ಬಳಸುವಂಥ ಬೇರೆ ಯಾವುದೇ ಟ್ರ್ಯಾಕ್ಟರ್ ಇರ್ಬೋದು, ಇವೆಲ್ಲದರ ಮೇಲೆ ಇದ್ರ ಪರಿಣಾಮ ಬೀರುತ್ತೆ. ಇಂಡೈರೆಕ್ಟ್ ಆಗಿ, ಡೈರೆಕ್ಟ್ ಆಗಿ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಆ ಕಾರಣಕ್ಕಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅವರು ಚುನಾವಣೆವರೆಗೆ ಮಾತ್ರ ಕಾಯ್ತಾ ಇದ್ರು. ನಮ್ಮ ಕರ್ನಾಟಕದ ಜನಕ್ಕೆ ಮಂಕು ಬೂದಿಯನ್ನ ಎರಚಿದ್ರು. 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ನಾವೆಲ್ಲ ಜನರನ್ನ ಎಚ್ಚರಿಸ್ತಾ ಇದ್ವಿ, ಇದು ಕೇವಲ ಪಾರ್ಲಿಮೆಂಟ್ ಚುನಾವಣೆ ಆಗೋವರೆಗೆ ಮಾತ್ರ, ಪಾರ್ಲಿಮೆಂಟ್ ಚುನಾವಣೆ ಆದ ತಕ್ಷಣ ಈ ಸರ್ಕಾರದ ಮುಖವಾಡ ಬಯಲಾಗುತ್ತೆ ಅಂತ. ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತಮ್ಮ ನಿಜ ಮುಖವಾಡವನ್ನ ಕಳಚಿಕೊಂಡು ಇವತ್ತು ಅವರ ಬಣ್ಣ ಬಯಲಾಗಿದೆ. ಇವತ್ತು ಹೇಳಿದ್ದಾರೆ ಅವರು, ಈಗಾಗಲೇ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಮುಂದೆ KSRTC ಮತ್ತು BTS bus ದರಗಳನ್ನು ಕೂಡ ಏರಿಕೆ ಮಾಡ್ತೀವಿ ಅಂತ. ಅದಕ್ಕೆ ಜೊತೆಯಾಗಿ ಸಿದ್ದರಾಮಯ್ಯನವರು ಹೇಳ್ತಾರೆ, ನೀರು ಬೆಂಗಳೂರಿನಲ್ಲಿ ಏನ್ ನೀರು ಕೊಡ್ತಾ ಇದ್ದಾರೆ ಜನಗಳಿಗೆ, ಕಾವೇರಿ ನೀರು ಏನ್ ಕೊಡ್ತಾ ಇದ್ದಾರೆ, ಆ ನೀರಿನ ಬೆಲೆ ಕೂಡ ಹಲವಾರು ವರ್ಷಗಳಿಂದ ಏರಿಕೆ ಆಗಿಲ್ಲ, ಹಾಗಾಗಿ ಅದನ್ನು ಕೂಡ ನಾವು ಏರಿಸ್ತೀವಿ, ಕಾಲ ಕಾಲಕ್ಕೆ ದರಗಳನ್ನ ಏರಿಸ್ತಾನೆ ಇರಬೇಕು ಅಂತೇಳಿ ಒಂದು ಕೆಟ್ಟ ಸಂದೇಶವನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇಂಥ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ, ಇಂಥ ಒಬ್ಬ ಕಡುಭ್ರಷ್ಟ ಉಪಮುಖ್ಯಮಂತ್ರಿ, ಇಂಥ ಒಂದು ನೀತಿಗೆಟ್ಟ ಸರ್ಕಾರ ಇವತ್ತು ಬಡವರು, ಕೂಲಿ ಕಾರ್ಮಿಕರು ಏನ್ ದೊಡ್ಡದಾಗಿ ಇವರ ಭಾಷಣಗಳು ಮಾತಾಡಿದ್ದೇ ಮಾತಾಡಿದ್ದು ಬಡವರ ಪರವಾಗಿ, ಹೆಣ್ಣು ಮಕ್ಕಳಿಗೆ ಇವತ್ತು ಉಚಿತವಾಗಿ ಬಸ್ಸಲ್ಲಿ ಹೋಗೋದಕ್ಕೆ ಶಕ್ತಿ ಯೋಜನೆ. ಆದ್ರೆ ಇವತ್ತು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಓಡಾಡೋದು ಗಂಡು ಮಕ್ಕಳು. ಗಂಡು ಮಕ್ಕಳಿಗೆ ರೇಟ್ ಜಾಸ್ತಿ ಮಾಡಿ ಅವರಿಂದ ಹಣ ತಗೊಂಡು ಹೆಣ್ಣು ಮಕ್ಕಳಿಗೆ ಶಕ್ತಿ ಯೋಜನೆ ಕೊಡೋದು. ಇವತ್ತು ಶಾಲೆಗೆ ಹೋಗೋ ಬಸ್ಗಳ ಮಕ್ಕಳಿಗೆ ಬಸ್ ಇಲ್ಲ, ಅವ್ರು ನಡ್ಕೊಂಡು ಹೋಗ್ತಿದ್ದಾರೆ. ತಾಯಂದ್ರಿಗೆ ಬಸ್ ಕೊಟ್ಟಿದ್ದಾರೆ, ಮಕ್ಕಳಿಗೆ ಬಸ್ ಇಲ್ಲ. ಇಂಥ ಒಂದು ವಿವೇಚನಾ ರಹಿತವಾಗಿ ಯಾರೂ ಕೂಡ ಸರ್ಕಾರವನ್ನ ಮಾಡಿಲ್ಲ ಇಲ್ಲಿವರೆಗೆ. ಇಂಥ ನೀಚ ಸರ್ಕಾರ, ಇಂಥ ಕಡುಭ್ರಷ್ಟ ಸರ್ಕಾರ, ಅದಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಎಲ್ಲಿ ನೋಡಿದ್ರು ಕೂಡ ಕೊಲೆ, ಸುಲಿಗೆ, ದರೋಡೆಗಳು, ಒಂದ್ ರೀತಿಯಾಗಿ ಅದೊಂಥರ ಮಾಮೂಲಾಗೋ ಹಂತಕ್ಕೆ ಅತ್ಯಾಚಾರಗಳು. ಒಬ್ಬ ಯಾವ ದರ್ಶನ್ ಅನ್ನೋ ಒಬ್ಬ ಸಿನಿಮಾ ನಟ ಅವರ ಗುಂಪು ಮಾಡಿದಂಥ ಒಂದು ಹೇಯ ಕೃತ್ಯ ಇಲ್ಲಿವರೆಗೂ ಕೂಡ ಒಂದು ಖಡಕ್ ಸಂದೇಶವನ್ನು ಸರ್ಕಾರ ಕೊಟ್ಟಿಲ್ಲ. ಇಲ್ಲಿ ಏನ್ ನಮ್ಮ RSS ಮತ್ತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಆಯಿತು, ನೇಹ ಅನ್ನೋ ಒಂದು ಹೆಣ್ಣು ಮಗಳ ಹತ್ಯೆ ಆಯಿತು, ಇದು ಯಾವುದ್ರ ಮೇಲೂ ಕೂಡ ಸರ್ಕಾರ ಕ್ರಮ ಕೈಗೊಂಡಿಲ್ಲ. ಸರ್ಕಾರ ಮೈ ಮರ್ತಿದೆ. ಚುನಾವಣೆ ಮುಗೀತು, ಇನ್ನು ಗಮನಿಸ್ತಾ ಇರಿ ಕರ್ನಾಟಕದ ಜನತೆ, ಇನ್ನು ಅವರನ್ನು ಯಾರು ಕೂಡ ಹಿಡಿಯೋಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಜನ ರೊಚ್ಚಿಗೇಳ್ಬೇಕು. ವಿರೋಧ ಪಕ್ಷವಾಗಿ ನಾವಿನ್ನೂ ಬದುಕಿದ್ದೀವಿ. ವಿರೋಧ ಪಕ್ಷಕ್ಕೆ ಜನ ಜವಾಬ್ದಾರಿ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಕ್ಷ ಮತ್ತೆ JDS ಪಕ್ಷ ನಾವಿಬ್ರು ಸೇರಿ ಈ ದಿಕ್ಕಿನಲ್ಲಿ ಹೋರಾಟ ಮಾಡ್ತೇವೆ. ಸರ್ಕಾರದ ದುರಹಂಕಾರಕ್ಕೆ ಅಂಕುಶವನ್ನ, ಒಂದು ಕಡಿವಾಣವನ್ನ ಹಾಕ್ತೇವೆ. ಜನ ರೊಚ್ಚಿಗೆ ಹೇಳ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವ್ ಅಂದ್ಕೊಂಡಂಗೆ ಇನ್ನು 5 ವರ್ಷ 4 ವರ್ಷ ಏನ್ ಬೇಕಾದ್ ಮಾಡಕ್ಕಾಗಲ್ಲ. ನಿಮ್ಗೆ ಅಧಿಕಾರ ಕೊಟ್ಟಿರ್ತಕ್ಕಂಥ ಜನ ರೊಚ್ಚಿಗೆದ್ದು ನಿಮ್ಮನ್ನ ಮನೆಯಿಂದ ಈಚೆಗೆ ಎಳೆದು ನಿಮ್ಮ ಅಧಿಕಾರವನ್ನ ಅಂತ್ಯಗೊಳಿಸ್ತಾರೆ. ಆ ದಿನ ದೂರ ಇಲ್ಲ, ಎಚ್ಚರಿಕೆಯಿಂದ ಇರಿ. ನಮ್ಮ ಬೇಡಿಕೆ ಇಷ್ಟೇ, ಕೂಡಲೇ ಏನು ದರವನ್ನ ಏರಿಕೆ ಮಾಡಿದಿರಿ, ಈ ಬರ ಬಂದಂತ ಸಂದರ್ಭದಲ್ಲಿ ಈಗ ತಾನೇ ಮಳೆ ಬಂದಿದೆ, ವ್ಯವಸಾಯಕ್ಕೆ ರೈತರು ಬೀಜ ಬಿತ್ತನೆ ಇನ್ನೊಂದು ಮತ್ತೊಂದು ಆ ಕಡೆ ಗಮನ ಕೊಡಿ. ಬಿತ್ತನೆ ಬೀಜಗಳು ಸಿಗ್ತಾ ಇಲ್ಲ, ದರಗಳು ಜಾಸ್ತಿ ಆಗ್ತಿದಾವೆ, ಆ ಕಡೆ ಗಮನ ಕೊಡಿ. ಅದು ಬಿಟ್ಟು ರೈತರ ಮೇಲೆ ಬರೆ ಎಳೆಯುವಂತ, ಕೂಲಿ ಕಾರ್ಮಿಕರ ಮೇಲೆ ಬರೆ ಎಳೆಯುವಂತ ಈ ಒಂದು ಏನು ನಿಮ್ಮ ದಾಷ್ಟ್ಯ ಇದೆ, ನಿಮ್ಮ ತಪ್ಪು ನಿರ್ಧಾರ ಇದೆ, ಇದನ್ನ ಕೂಡಲೇ ವಾಪಸ್ ತಗೋಬೇಕು ಅಂತೇಳಿ ನಾನು ಈ ಮೂಲಕ ಸ್ಪಷ್ಟವಾಗಿ ಆಗ್ರಹ ಮಾಡ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.